ಕೊಪ್ಪಳದ ಸಾಣಾಪುರ ಅತ್ಯಾಚಾರ ಕೇಸ್ನಲ್ಲಿ ಐತಿಹಾಸಿಕ ತೀರ್ಪು ಪ್ರಕಟವಾಗಿದೆ. ಗಂಗಾವತಿ ಹಿರಿಯ ಸಿವಿಲ್ ನ್ಯಾಯಾಲಯದಿಂದ ಮಹತ್ವದ ಆದೇಶ ಪ್ರಕಟವಾಗಿದೆ. ಮೂವರು ನರಹಂತಕರಿಗೆ ಮರಣದಂಡನೆಯನ್ನು ಘೋಷಣೆ ಮಾಡಲಾಗಿದೆ. ಮೂವರು ನರಹಂತಕರಿಗೆ ಮರಣದಂಡನೆ. ಸಾಣಾಪುರದಲ್ಲಿ ನಡೆದಿದ್ದಂಥ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣ ಅದು. ಮೂವರು ಅಪರಾಧಿಗಳಿಗೆ ಮರಣದಂಡನೆ ನೀಡಿ ಆದೇಶವನ್ನು ವಿಧಿಸಲಾಗಿದೆ. ಮೂವರು ಅಪರಾಧಿಗಳಿಗೆ ಗಲ್ಲು ಶಿಕ್ಷೆಯನ್ನು ವಿಧಿಸಲಾಗಿದೆ ನ್ಯಾಯಾಲಯ. ಹಂದಿ ಮಲ್ಲೇಶ ಸೇರಿದಂತೆ ಮೂವರಿಗೂ ಕೂಡ ಈ ಮರಣದಂಡನೆ. ಫೆಬ್ರವರಿ 6ಕ್ಕೇ ಅಪರಾಧ ಸಾಬೀತಾಗಿತ್ತು. ಅವರು ಅಂಥದ್ದೊಂದು ಪ್ರಕರಣದಲ್ಲಿ ಭಾಗಿಯಾಗಿದ್ದರು ಅನ್ನೋದಕ್ಕೆ ಸಾಕ್ಷ್ಯಾಧಾರಗಳ ಮೂಲಕ ಸಾಬೀತಾಗಿತ್ತು. ಹಾಗಾದರೆ ಕೇಸ್ ಹಿನ್ನೆಲೆ ಹೇಗಿದೆ ಅನ್ನೋದನ್ನು ನೋಡೋದಾದರೆ, ವಿದೇಶಿ ಮಹಿಳೆಯ ರಕ್ಷಣೆಗೆ ಹೋಗಿದ್ದ ಪ್ರವಾಸಿಗರನ್ನು ಅವರು ಕೊಲೆ ಮಾಡಿದರು. ವಿದೇಶಿ ಮಹಿಳೆಯ ರಕ್ಷಣೆಗೆ ಹೋಗಿದ್ದಂಥ ಪ್ರವಾಸಿಗನನ್ನೇ ಬಲಿ ತೆಗೆದುಕೊಂಡಿದ್ದರು. 2025ರ ಮಾರ್ಚ್ 6ರಂದು ನಡೆದಿದ್ದಂಥ ಕರಾಳ ಘಟನೆ ಅದು. ವಿದೇಶಿ ಮಹಿಳೆಯ ಮೇಲೆ ಅತ್ಯಾಚಾರಕ್ಕೆ ಪ್ರಯತ್ನ ಮಾಡಿದ್ರು. ಮಹಿಳೆಯನ್ನು ರಕ್ಷಿಸಲು ಹೋದಂಥ ಒಡಿಶಾ ಮೂಲದ ಪ್ರವಾಸಿಗರನ್ನೇ ಕ್ರೂರವಾಗಿ ಹತ್ಯೆ ಮಾಡಿದರು. ಪ್ರವಾಸಿಗರ ಭದ್ರತೆಯ ದೃಷ್ಟಿಯಿಂದ ಈ ತೀರ್ಪು ಅತ್ಯಂತ ಮಹತ್ವದಾಗಿದೆ. ಪೊಲೀಸರ ಚುರುಕಿನ ತನಿಖೆ ಇದು ನ್ಯಾಯದ ಜಯ ಅಂತ ಗೋಚರವಾಗ್ತಾ ಇದೆ. ಗಂಗಾವತಿ ಗ್ರಾಮೀಣ ಠಾಣೆಯಲ್ಲಿ ಈ ಪ್ರಕರಣ ದಾಖಲಾಗಿತ್ತು. ಭದ್ರವಾದಂಥ ಸಾಕ್ಷ್ಯಾಧಾರಗಳೊಂದಿಗೆ ಚಾರ್ಜ್ ಶೀಟ್ ಸಲ್ಲಿಸಿದ್ರು ಗಂಗಾವತಿ ಪೊಲೀಸರು. ಅದರ ಪರಿಣಾಮ ಇದೀಗ ಇವರಿಗೆ ಗಲ್ಲು ಶಿಕ್ಷೆ ಪ್ರಕಟವಾಗಿದೆ.
ತುಂಗಭದ್ರಾ ಕೆನಾಲ್ ಹತ್ತಿರ ನಮ್ಮ ಭಾರತದ ಮಹಿಳೆ, ಈ ಹೋಮ್ ಸ್ಟೇ ಓನರು, ಆಕಿ ತನ್ನ ಹೋಮ್ ಸ್ಟೇನಲ್ಲಿ ತಂಗಿದ್ದ ಏನು ಟೂರಿಸ್ಟ್ಗಳಾದ ಮಹಾರಾಷ್ಟ್ರದ್ದು ಪಂಕಜ್ ಅಂತ ಹೇಳಿ, ಒರಿಸ್ಸಾ ಬಿಬಾಸ್, ಆಮೇಲೆ ಅಮೇರಿಕಾ ಡ್ಯಾನಿಯಲ್ ಪ್ಲಸ್ ಇಸ್ರೇಲಿ ಮಹಿಳೆ, ಇವರು 5 ಜನ ಸೇರಿ ಸ್ಟಾರ್ ಗೇಜಿಂಗ್ ಅಂತ ತುಂಗಭದ್ರಾ ಕೆನಾಲ್ ಕಡೆ ಹೋಗ್ತಾರೆ ಅವರು. ಅಲ್ಲಿ ಹೋದಾಗ ಸುಮಾರು 10:30 ಸುಮಾರಿಗೆ ಈ 3 ಜನ ಆರೋಪಿತರು, ಅಪರಾಧಿಗಳು, ಇವಾಗ ಅಪರಾಧಿಗಳು ಮೋಟಾರ್ ಸೈಕಲ್ ಮೇಲೆ ಬಂದು ಅವ್ರ ಜೊತೆಗೆ ದುಡ್ಡಿನ ವಿಚಾರಕ್ಕೆ ಜಗಳ ಮಾಡ್ತಾರೆ. ಅವ್ರ ಜೊತೆಗೆ ಜಗಳ ತೆಗೆದು ದುಡ್ಡಿನದಾದಾಗ ಈ ಮಹಿಳೆಯರ ಮೇಲೆ ಅತ್ಯಾಚಾರ ಮಾಡ್ಬೇಕನ್ನೋ ಉದ್ದೇಶದಿಂದನೇ ನಮ್ಮ ಮಧ್ಯದಲ್ಲಿ ಬಂದಂತ 3 ಜನ ಇವ್ರೇನಿದ್ರು ಮೇಲ್ ಮೆಂಬರ್ಸ್, ಅವ್ರ ಟೂರಿಸ್ಟ್ಗಳನ್ನ ಅವ್ರನ್ನ ಕೆನಾಲಿಗೆ ತಳ್ತಾರೆ. ಅವ್ರ ಮೇಲೆ ಬರಬಾರ್ದಂತಂದು ಕಲ್ಲುಗಳನ್ನ ಎತ್ತಿ ಹಾಕ್ತಾರೆ ಅವ್ರ ಮೇಲೆ. ಆಮೇಲೆ ಈ ಇಬ್ರು ಮಹಿಳೆ ಮೇಲೆ ಒಬ್ಬೊಬ್ಬರ ಮೇಲೆ ಇಬ್ಬಿಬ್ರು ಗ್ಯಾಂಗ್ ರೇಪ್ ಮಾಡ್ತಾರೆ. ಯಾರು ಫಸ್ಟು ನಮ್ಮ ಭಾರತದ ಮಹಿಳೆ ಏನದಳ ಅಕ್ಕಿ ಮೇಲೆ ಇಬ್ರು, ಆಮೇಲೆ ಇಸ್ರೇಲಿಯನ್ ಲೇಡಿ ಏನಿದಾಳ ಅಕ್ಕಿ ಮೇಲೆ ಇಬ್ರು ಸಾಮೂಹಿಕ ಅತ್ಯಾಚಾರ ಮಾಡ್ತಾರೆ ಇವ್ರು. ಅದೇ ಟೈಮಿಗೆ ಮತ್ತೆ ಅವ್ರ ಹತ್ರ ಇದ್ದಂಥದ್ದು ಅದು ಬಿಬಾಸ್ ಕುಮಾರಿಗೆ ಹೊರಗೆ ಬರ್ಲಾರ್ದನೆ ಕಲ್ಲಿನ ಏಟಿಗೆ ಬಿದ್ದು ನೀರಿನಲ್ಲೇ ಮುಳುಗಿ ಸತ್ತೋಗ್ತಾನಂತ. ಆಮೇಲೆ ಇನ್ನ ಇಬ್ರು ಪಂಕಜು ಆಮೇಲೆ ಡ್ಯಾನಿಯಲ್ ಅಂತ ಹೇಳಿ, ಅವರು ಪಂಕಜ್ಗೆ ನಮ್ಮ ಮಹಾರಾಷ್ಟ್ರದಾತ ಪಂಕಜ್ ಆತಗೆ ಈ ಸ್ವಿಮ್ಮಿಂಗ್ ಬರ್ತಿರಂಗಿಲ್ಲ, ಈ ಅಮೇರಿಕದತ್ನೆ ನಮ್ಮ ಭಾರತದತ್ತ ಉಳಿಸ್ತಾನೆ.
ಇದು ಮೇನ್ ಅದರಲ್ಲಿ. ಇಲ್ಲ ಅಂದ್ರೆ ಪಂಕಜ್ ಕೂಡ ಹೋಗ್ತಾ ಇದ್ದ ಅದ್ರ ಜೊತೆಗೆ. ಆಮೇಲೆ ಇದರಲ್ಲಿ ಅವ್ರ ಹತ್ರ ಇದ್ದಂತ ಹುಡುಗಿಯರ ಅಥವಾ ಈ ಟೂರಿಸ್ಟ್ಗಳ ಹತ್ರ ಏನಿತ್ತು, 3 ಮೊಬೈಲ್ಗಳು, 1 ಕ್ಯಾಮ್ರಾ, 9,500 ರೂಪಾಯಿ ದುಡ್ಡನ್ನ ಸುಲಿಗೆ ಮಾಡ್ಕೊಂಡು ಹೋಗ್ತಾರೆ ಅವರು. ಇದರಲ್ಲಿ ಇರೋಂಥದ್ದು ಒಟ್ಟು ಅವ್ರಿಗೆ ಗಂಭೀರ ಗಾಯಗೊಳಿಸೋದು ಅವ್ರಿಗೆ. ಫಸ್ಟು ಬಿಬಾಸ್ ಕುಮಾರ್ನ ಹತ್ಯೆ, ಆಮೇಲೆ ಇಬ್ರು ಮಹಿಳೆಯರ ಮೇಲೆ.
ನಮಸ್ಕಾರ. ಹೋದ ವರ್ಷ ಮಾರ್ಚ್ ತಿಂಗಳಲ್ಲಿ ನಮ್ಮ ಗಂಗಾವತಿ ಗ್ರಾಮೀಣ ಠಾಣೆಯಲ್ಲಿ ಒಂದು ಪ್ರಕರಣ ದಾಖಲಾಗಿದ್ದು, ಅದು ಅತ್ಯಂತ ಸೆನ್ಸಿಟಿವ್ ಹಾಗೂ ಕ್ರೂರ ಪ್ರಕರಣ ಆಗಿದ್ದು, ಅದರಲ್ಲಿ ವಿದೇಶಿ ಮಹಿಳೆಯರು ಕೂಡ ಇನ್ವಾಲ್ವ್ ಆಗಿತ್ತು ವಿಕ್ಟಿಮ್ ಆಗಿ. ಸೊ ಆ ಪ್ರಯುಕ್ತ ಗಂಗಾವತಿ ಗ್ರಾಮೀಣ ಠಾಣೆಯಲ್ಲಿ ಒಂದು murder, gang rape, attempt to murder ಹಾಗೂ ರಾಬ್ರಿ ಕೇಸ್ ದಾಖಲಾಗಿದ್ದು, ನಾವು 24 ಗಂಟೆಯಲ್ಲಿ 2 ಆರೋಪಿಗಳಿಗೆ ಅರೆಸ್ಟ್ ಮಾಡಿದ್ದು, ಇನ್ನೊಬ್ಬನಿಗೆ ಚೆನ್ನೈ ರೈಲ್ವೆ ಸ್ಟೇಷನಿಂದ ಅರೆಸ್ಟ್ ಮಾಡಿದ್ದು. ಸೊ 3 ಜನ ಆರೋಪಿತಗಳಿಗೆ ನಾವು ಅರೆಸ್ಟ್ ಮಾಡಿ charge sheet 750 page charge sheet ನಾವು ಸಬ್ಮಿಟ್ ಮಾಡಿದ್ವಿ. ಆ ಪ್ರಯುಕ್ತ 6 ತಿಂಗಳಲ್ಲಿ ಟ್ರಯಲ್ ಕಂಡಕ್ಟ್ ಮಾಡಿಬಿಟ್ಟು ಇವತ್ತು First Additional Sessions and District Court ಗಂಗಾವತಿಯಲ್ಲಿ 3 ಜನ ಆರೋಪಿತಗಳಿಗೆ ಡೆತ್ ಸೆಂಟೆನ್ಸನ್ನು ವಿಧಿಸಲಾಗಿದೆ. ನಮಸ್ಕಾರ. ಹೋದ ವರ್ಷ ಮಾರ್ಚ್.